ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಪೈಪ.
ಹಲೋ.
ಹಲೋ.
ಇದೊಂದು Mahindra Jeeto ಗಾಡಿ ಕಳ್ಸ್ಕೊಡಿದ್ರು, ವೈಟ್ ಕಲರ್ದು.
ಹಾಂ.
ಎಷ್ಟು ಮಾಡಲ್ ಇದು?
ಎರಡು ಸಾವಿರದ ಹದಿನೆಂಟು sir.
Owner ಎಷ್ಟಾಗಿದ್ದಾರೆ?
Owner first owner, single owner.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, running sir, running sir.
Loan ಏನಾರ ಐತಾ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಫುಲ್ ಕ್ಯಾಶ್.
ಕ್ಯಾಶಲ್ಲಿ ಇದೆಯಾ?
ಹಾಂ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗ್ ಒಂದು ಲಕ್ಷದ ಹದಿನಾಲ್ಕು ಸಾವಿರ ಸರ್.
ಒಂದು ಲಕ್ಷದ
ಹದಿನಾಲ್ಕು ಸಾವಿರ.
ಗಾಡಿ ಕಂಡೀಷನ್ ಚೆನ್ನಾಗಿದೆ ಇಂಜಿನ್?
ಹಾಂ, ಗಾಡಿ ಗುಡ್ ಕಂಡೀಷನ್ ಸರ್, ಗಾಡಿದೇನು ತೊಂದರೆ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಇದು?
ರನ್ನಿಂಗ್ ಒಂದ್ ಲಕ್ಷ ಚಿಲ್ಲರೆ.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಓ ಸರ್.
ಇಂಜಿನ್ ಏನು ಕೆಲಸಕ್ಕೆ ಏನು ಬಂದಿರಲ್ಲ?
ಇಂಜನ್ ಬಂದಿಲ್ಲ ಸರ್, ಒಂದ್ಸಲ ಬಂದಿತ್ತು, ಎಲ್ಲ ಕ್ಲೀನಾಗಿ ಮಾಡಿಬಿಟ್ಟಿವಿ ಸರ್.
ಮಾಡಿಸಿದಾರಾ?
ಹಾ, ಮಾಡಿಸಿ ಸರ್, ಆರು ತಿಂಗಳ ಐತ್ರಿ ಮಾಡಿಸಿ.
ಮಾಡಲ್ ಎಷ್ಟಿದೆ?
ಮಾಡಲ್ ಎರಡ್ ಸಾವಿರದ ಹದಿನೆಂಟು ಸರ್. ನಾವು ಬೊಲೆರೋ ಪಿಕಪ್ ಮಾಡ್ಬೇಕಂತ ಮಾಡಿ ಸರ್, ಅದಕ್ಕೆ ಕೊಡಕ.
ಇದು ಎಷ್ಟು ಫೀಟ್ ಬಾಡಿ ಹಿಂದ್ಗಡೆ?
ಹಾ, ಆರು ಫೀಟ್ ಸರ್.
Six feet?
ಹಾಂ ಸರ್, ಸಿಕ್ಸ್ ಫೀಟ್.
ಓಕೆ, ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರ ಗಾಡಿಗೆ?
ಏನಿಲ್ಲ ಸರ್, ಎಲ್ಲ ನಾರ್ಮಲ್ ಸರ್, ಏನ್ ಹಾಕ್ಸಿ.
ಎಲ್ಲ ನಾರ್ಮಲ್ ಇದೆಯಾ?
ಹಾ, ಸ್ಟೇಪ್ ಒಂದ ಸರ್, ಮತ್ತೇನ್ ಹಾಕ್ಸಿಲ್ಲ.
ಟೈರ್ಗಳು?
ಟೈರ್ ಅದ ಸರ್, ಫಿಫ್ಟಿ ಪರ್ಸೆಂಟ್ ಅದ್ರಿ.
ಇದು ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ?
ಏನಿಲ್ಲ ಸರ್, ಏನಿಲ್ಲ ಸರ್.
ಲೊಕೇಶನ್ ಎಲ್ಲ ಐತೆ ಇದು?
Location sir, Yadgir district, Shahapur taluk sir.
Yadgir district, Shahapur taluk.
Chamnal sir.
ಅಲ್ಲೇನಾ?
ಹಾಂ ಸರ್.
ಹ್ಮ್ ಹ್ಮ್ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ, ಎರಡು ಮೂವತ್ತೇಳಿದ್ವಿ ಸರ, ನೋಡಿ ಹೆಚ್ಚು ಕಮ್ಮಿ ಮಾಡಿ ಕೊಡಮ್ ಸರ್ ಬಂದ್ರೆ.
ಎರಡು ಮೂವತ್ತು ಹೇಳ್ತಾ ಇದ್ದೀರಾ?
ಹಾಂ ಸರ್.
ನೆಗೋಷಿಯಬಲ್?
ಹಾಂ ಸರ್.
ಒಂದು ಫೈನಲ್ ಎಲ್ಲಿವರೆಗೆ ಆಗ್ತದೆ ಇದು ಗಾಡಿ?
ಸರ್, ನೀವೇ ಹೇಳ್ರಿ ಲಾಸ್ಟ್, ನಿಮ್ಗೆ ಗೊತ್ತಿರ್ತದೆ ಸರ್.
ಇಲ್ಲ, ಗಾಡಿ ನಿಮ್ದು ಹದಿನೆಂಟರ ಮಾಡಲು, ಒಂದು ಚಿಲ್ಲರೆ ಓಡಿದೆ.
ಹಾಂ ಸರ್.
ಓನರ್ಶಿಪ್ ಎಷ್ಟಂದ್ರೆ?
Single owner sir, first one.
Single owner. ಎರಡು ಮೂವತ್ತು ಹೇಳ್ತಾ ಇದ್ದೀರಾ?
ಹಾಂ ಸರ್. ಹಾಂ ಸರ್.
ಒಂದು ಹತ್ತು ಹದಿನೈದು ಕಮ್ಮಿ ಮಾಡ್ತೀರಾ ಏನು ನೆಗೋಷಿಯಬಲ್ ಇದೆ?
ಮಾಡೋಣ ಸರ್, ಮಾಡೋಣ. ನಿಮ್ಮ ಕಡೆಯಿಂದ ಬಂದ್ರೆ ಮಾಡಿ ಕೊಡೋಣ.
ಒಂದು ಹತ್ತು ಹದಿನೈದು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ, ಮಾಡಿಕೊಡೋಣ.
ಎರಡು ಕಾಲು?
ಹಾಂ, ಕಮ್ಮಿ ಆಯ್ತು ಸರ್ ಸ್ವಲ್ಪ.
ಎರಡು ಹದಿನೈದು ಹೇಳಿದ್ದು.
ಹಾಂ, ಆಯ್ತು ಸರ್, ಮಾಡಿ ಕೊಡೋಣ ಸರ್, ಮಾಡಿ.
ಎರಡು ಲಕ್ಷದ ಹದಿನೈದು ಸಾವಿರ.
ಹಾಂ, ಮಾಡಿ ಕೊಡೋಣ ಸರ್, ಮಾಡಿ.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ, ಮಾಡಿ ಸರ್.
ನಮ್ಮ ಕಡೆಯಿಂದ ಬಂದರೆ ನಾವು ಯಾವ್ದಾದ್ರು ಅಷ್ಟಕ್ಕೆ ಮಾಡಿಕೊಡಿ ಗಾಡಿ.
ಹಾಂ, ಸರಿ, ಓಕೆ ಸರ್.
Thank you.
ಹಾಂ.